ಹಾಯ್ ಎಲ್ಲರಿಗೂ ನಮಸ್ಕಾರ. Padma simply cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಬಂದುಬಿಟ್ಟು ಜೋಳದ ರೊಟ್ಟಿ. ಉತ್ತರ ಕರ್ನಾಟಕ ಸೈಡಲ್ಲಿ ತುಂಬಾ ಫೇಮಸ್ ಆದ ರೊಟ್ಟಿ. ನಾವು ಕೂಡ ಮನೆಯಲ್ಲಿ ಮಾಡ್ತಾ ಇರ್ತೀವಿ ಯಾವಾಗಲೂ. ಹಿಟ್ಟು ಖಾಲಿಯಾದಾಗೆಲ್ಲ ಒಂದು 5-5 kg ಬಿಡಿಸ್ಕೋತಾ ಇರ್ತೀವಿ. ನೋಡಿ, ಈ ರೀತಿ ಮಾಡ್ತೀವಿ ನಾವು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಒಂದು ಪಾತ್ರೆನ ಇಟ್ಬಿಟ್ಟು ಪಾತ್ರೆ ಕಾಯ್ದ ಮೇಲೆ 2.5 ಗ್ಲಾಸು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, 2.5 ಗ್ಲಾಸ್ ಈ ಗ್ಲಾಸಲ್ಲಿ ಮೆಸರ್ಮೆಂಟ್ ತೊಗೊಂಡಿದ್ದೀನಿ. 2.5 ಗ್ಲಾಸ್ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕು. ತುಂಬಾ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಬೇಕಾದ್ರೆ ನೀವು ಕ್ರಿಸ್ಪಿಯಾಗೂ ಕೂಡ ಮಾಡ್ಕೋಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚಿಕ್ಕ ಟೇಬಲ್ ಸ್ಪೂನಲ್ಲಿ 1.5 ಟೇಬಲ್ ಸ್ಪೂನು ಉಪ್ಪನ್ನು ಹಾಕ್ಕೊಂಡೆ. ನೋಡಿ, ಗ್ಲಾಸ್ದು ಅಳತೆ ತೋರಿಸ್ತಾ ಇದ್ದೀನಿ. 2.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ ಆ ಗ್ಲಾಸಲ್ಲಿ. ಅದೇ ಗ್ಲಾಸಲ್ಲಿ 2.5 ಗ್ಲಾಸು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗೆ ಕುದೀತಾ ಇರುತ್ತಲ್ಲ, ಆವಾಗ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಮುದ್ದೆ ಕಟ್ತೀವಲ್ಲ ಅದೇ ರೀತಿ ಮಾಡ್ಕೊಳ್ತೀನಿ ನಾನು, ಯಾಕೆಂದರೆ ಈಸಿಯಾಗಿ ಆಗುತ್ತೆ. ಚೆನ್ನಾಗೆ ಇದರೊಳಗೆ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೋದು. ಇದು ಜಿಗಟು ಅಂತ ಕೂಡ ಹೇಳ್ತಾರೆ ಉತ್ತರ ಕರ್ನಾಟಕದವರೆಲ್ಲ. ಮಾಡೋದಕ್ಕೆ ಇದನ್ನು ನೀಟಾಗಿ ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೋತಾರೆ. ಇದು ಜಿಗಟು ಅಂತಾರೆ. ನೋಡಿ, ಈ ರೀತಿ ಚೆನ್ನಾಗೆ ಒಂದು ಗಂಟಿಲ್ದಂಗೆ ನೀಟಾಗಿ ನಾದ್ಕೋಬೇಕಾಗತ್ತೆ. ಆವಾಗಲೇ ಚೆನ್ನಾಗಿ ಬರೋದು ಜೋಳದ ರೊಟ್ಟಿ. ತುಂಬ ಅಂದರೆ ತುಂಬ ಇಷ್ಟ ನನಗಂತೂ ಜೋಳದ ರೊಟ್ಟಿ ಅಂದರೆ. ನೋಡಿ, ಅದು ಕಂಪ್ಲೀಟಾಗಿ ತಣ್ಣಗಾಗಲಿ, ತಣ್ಣಗಾಗಿ ಸ್ವಲ್ಪ ಬಿಸಿ ಇದೆ ಅಷ್ಟೇ. ಅದು ಬಿಸಿ ಇದ್ದಾಗಲೇ ನಾದ್ಕೊಳ್ಳೋಕ್ಕಾಗಲ್ಲ ನಾವು, ಹಾಗಾಗಿ ಸ್ವಲ್ಪ ತಣ್ಣಗಾದ ಮೇಲೆ ಚೆನ್ನಾಗಿ ನಾದ್ಕೋಬೇಕಾಗತ್ತೆ ಇದನ್ನು. ನೋಡಿ, ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿ ನನಗೆ ತಿಳಿಸಿ ಕಾಮೆಂಟಲ್ಲಿ. ನಾವೆಲ್ಲ ಗುಡ್ಗರ ತುಪ್ಪದಲ್ಲಿ ತಿಂತೀವಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹಾಗೆ ದಾಲ್ ಕೂಡ ಮಾಡಿರ್ತೀನಿ.
ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಜೊತೆಗೆ ನಾವು ಈರುಳ್ಳಿ ಕೂಡ ನೆಂಚ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಜೋಳದ ರೊಟ್ಟಿ ಬರುತ್ತೆ. ನೋಡಿ, ನಾನು ಈ ರೀತಿ ಚೆನ್ನಾಗಿ ಸಾಫ್ಟಾಗಿ ಒಳ್ಳೆ ಬೆಣ್ಣೆ ರೀತಿ ಹಾಕಬೇಕು. ಆ ರೀತಿ ಚೆನ್ನಾಗಿ ನಾದ್ಕೊಂಡು ನೀಟಾಗಿ ನೋಡಿ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಸಾಫ್ಟಾಗೆ ಬರಬೇಕು. ಇದು ಕರೆಕ್ಟಾಗಿ ರೆಡಿಯಾಗಿದೆ. ಈಗ ನಾನು ಒಂದೊಂದೇ ಉಂಡೆ ಮಾಡ್ಕೊಳ್ಳೋಕ್ಕೆ ನಾನು ಈ ರೀತಿ ಉದ್ದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾನು ಕೈಯಲ್ಲಿ ಮುರ್ಕೊಂಡು ಮುರ್ಕೊಂಡು ಒಂದೊಂದೇ ಉಂಡೆ ಮಾಡ್ಕೊತ ಕೂರಲ್ಲ. ನಾನು ಚಾಕು ತಗೊಂಡು ಅದರಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋತೀನಿ ಉಂಡೆನ. ನೋಡ್ತಿದ್ರಲ್ಲ, ಈ ರೀತಿ ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಡು ಚಾಕು ತಗೊಂಡು ನನಗೆ ಎಷ್ಟು ದಪ್ಪ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊತೀನಿ. ಇದು ಒಂದೇ ಅಳತೆ ಬರುತ್ತೆ, ಅಂದರೆ ಒಂದೇ ಅಗಲ ಬರುತ್ತೆ ರೊಟ್ಟಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಳ್ಳೋದು, ಕೈಯಲ್ಲಿ ಉಂಡೆ ಮಾಡ್ಕೊಳ್ಳೋದು ಎಲ್ಲ ಮಾಡೋದ್ರಿಂದ ಲೇಟ್ ಆಗುತ್ತಲ್ಲ, ಹಾಗಾಗಿ ನಾನು ಈ ರೀತಿ ಇಟ್ಕೋತೀನಿ. ಅದು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಗಾಳಿಗೆ ಬಿಡಬಾರ್ದು. ಅದು ಒಂದು ಪಾತ್ರೆಯನ್ನು ಅಥವಾ ಒಂದು ಬಟ್ಟೆನ ಅದ್ರ ಮೇಲೆ ಹಾಕಬೇಕು, ಇಲ್ಲಾಂದರೆ ಹಿಟ್ಟು ಗಟ್ಟಿಯಾಗಿಬಿಡುತ್ತೆ. ನೋಡಿ, ಹಿಟ್ಟನ್ನು ಹಾಕ್ಕೊಂಡು ನಾನು ಹರಿತಾ ಇದ್ದೀನಿ. ಈ ರೀತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಕೈಯಲ್ಲಿ ಕೂಡ ತಟ್ಬೋದು, ಬಟ್ ನಾನು ಕೈಯಲ್ಲಿ ತಟ್ಟಲ್ಲ, ನಾನು ಈ ರೀತಿಯೇ ಲಟ್ಟಿಸ್ಕೊಳ್ಳೋದು. ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುಗೆ ಮಾಡ್ಕೋಬೋದು. ಹಿಟ್ಟು ನಾವು ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ನಾವು ಹೇಳಿದ ರೀತಿ ಅದು ಬರುತ್ತೆ. ಆ ರೀತಿ ನಾವು ನಾದ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಗಿದೆ. ನಾನು ಈಗ ಒಂದು ಸೈಡು ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ನೀರನ್ನು ಒಂದು ಬಟ್ಟೆನ ನೆನೆಸ್ಬಿಟ್ಟು ನೀರೊಳಗೆ ಅದನ್ನು ರೊಟ್ಟಿ ಮೇಲೆ ಡಿಪ್ ಮಾಡ್ತಾಯಿದ್ದೀನಿ. ಈ ರೀತಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಹಚ್ಚಿಬಿಟ್ಟು ನೀರನ್ನು ಈಗ ತಿರುಗಿಸಿ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ತುಂಬ ತೆಳುಗೆ ಬೇಕು ಅಂದರೆ ತೆಳುಗೆ ಹರಿದಿರಿ, ಚೆನ್ನಾಗೇ ಇರುತ್ತೆ. ನಾನು ಇಷ್ಟು, ನನಗೂ ಇದು ತೆಳುವೇ ಇದೆ. ನಿಮಗೆ ಇನ್ನೂ ತೆಳು ಬೇಕಂದರೂ ಕೂಡ ನೀವೆಷ್ಟು ಚೆನ್ನಾಗಿ ಹಿಟ್ಟು ನಾದಿರ್ತೀರ ಅದ್ರ ಮೇಲೆ ನಿಮಗೆ ರೊಟ್ಟಿ ಕೂಡ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಈಗ ಇನ್ನೂ ಒಂದು ರೊಟ್ಟಿ ಕೂಡ ಹರ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಲಟ್ಟಿಸ್ಕೊಂಡು ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗೇ ಬಂದಿದೆ ನೋಡಿ. ಇಷ್ಟೇ ಈಸಿಯಾಗೆ ಮಾಡ್ಬೋದು. ಯಾರ್ಯಾರಿಗೆಲ್ಲ ಜೋಳದ ರೊಟ್ಟಿ ಮಾಡೋದು ಕಷ್ಟ ಅನಿಸುತ್ತೆ, ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಮಾಡ್ಬೋದು. ಅದೇನು ಕಷ್ಟ ಏನಲ್ಲ ಜೋಳದ ರೊಟ್ಟಿ ಮಾಡೋದು. ಕೆಲವರು ಕೈಯಲ್ಲೇ ತಟ್ಟಿ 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 ಬೇಗ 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 ಮಾಡ್ತಾರೆ, ಅಭ್ಯಾಸ ಇರೋರು. ನನಗೆ ಇದೇ ಈಸಿ, ಹಾಗಾಗಿ ನಾನು ಲಟ್ಟಿಸ್ಕೊಳ್ತೀನಿ ರೊಟ್ಟಿನ. ನೋಡಿ, ಈ ರೀತಿ ಮತ್ತು ನೀರನ್ನು ಕೂಡ ಹಾಕಿ ಈಗ ತಿರುಗಿಸಾಕೊಂಡೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಸಾಫ್ಟಾಗಿ ಇರಬೇಕು ನಮಗೆ ಸ್ವಲ್ಪ, ಹಾಗಾಗಿ ಸಾಫ್ಟಾಗಿ ಮಾಡಿದ್ದೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗೆ ನಾವು ಬೇಯಿಸ್ಕೋಬೇಕಾಗತ್ತೆ. ಇಷ್ಟೇ ಸಿಂಪಲಾಗಿ ಮಾಡುವಂಥ ಜೋಳದ ರೊಟ್ಟಿ ರೆಸಿಪಿ. ಇಷ್ಟ ಆಗಿದರೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮೆಲ್ಲರ ಸಪೋರ್ಟು ನಮ್ಮ ಮೇಲಿರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರೆ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ನೋಡಿ, ಇಷ್ಟೇ ಫೈನಲ್ಲಾಗಿ ನಾವು ಈ ರೀತಿ ಸರ್ವ್ ಮಾಡ್ಕೊಂಡಿದ್ದೀವಿ ನೋಡಿ. ಈ ರೀತಿ ತುಂಬಾ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. ಎಲ್ಲರಿಗೂ bye. Thank you for watching.